ಬಂಧುಳೆ ನಮಸ್ಕಾರ. ಯುವಸ್ಪಂದನ ರಿಜಿಸ್ಟರ್ಡ್ ಪೆರ್ನೆ ಮೊಕುಲು ಬಾರಿ ಪೆರ್ಮೆದ ಒಂಜಿ ಕಾರ್ಯಕ್ರಮ ಮಲ್ತೊಂದುಳ್ಳೆರು. ಮಣ್ಣುಡು ಪೊರ್ಂಬಾಟ ಮಲ್ತನಾಯ ನುಪ್ಪು ತಿನ್ಪೆ, ಮಣ್ಣುಡು ನಮ್ಮ ಪೊರಿಲೆಂದಂಡ ನಮ್ಮ ಚರ್ಮ ವ್ಯಾಧಿ ನಿವಾರಣೆ ಆಪುಂಡು. ಊರ ಪರ ಊರ್ದ ಮಾತ ಮಂದೆಲೆನ ಒಟ್ಟು ಮಲ್ತದು ಪ್ರಥಮ ವರ್ಷದ ಗ್ರಾಮೀಣ ಕ್ರೀಡೋತ್ಸವನ ಮಲ್ಪುನ ಮುಖೇನ, ಕೆಸರಡು ಕಾಂಡೆಡ್ದ ಬಯ್ಯವರೆ ಮುಟ್ಟ ಗೊಬ್ಬುನ ಮುಖೇನ ನಮ್ಮ ಭಾವನೆಲೆನ ಕಟ್ಟು ನಂಚಿತ್ತನ ಕೆಲಸ ಮಲ್ತೊಂದುಳ್ಳೆರು. ಒಂದುವೇ ಬರ್ಪುನ ಆಗಸ್ಟ್ ಮೂಜಿ ತಾರೀಕು ಐತಾರದಾನಿ ನಿಕಲು ಮಾತಿರ್ಲಿ ಈ ಕಾರ್ಯಕ್ರಮಕ್ಕೆ ಬರಡು. ಕಾಂಡೆಡ್ದ ಬಯ್ಯ ವರೆ ಮುಟ್ಟ ಭೂಮಿ ಅಪ್ಪೆನ ಮಟ್ಟೆಲ್ಡು ತೆಲಿಪೊಡು ನಲಿಪೊಡು ಐಸಿರನು ನೆಗಪಾವಡು. ನೆನಪುದಿಲೆ, ಆಗಸ್ಟ್ ಮೂಜಿ ತಾರೀಕು ಐತಾರದಾನಿ ಯುವಸ್ಪಂದನ ರಿಜಿಸ್ಟರ್ಡ್ ಪೆರ್ನೆ ಮೊಕುಲು ಮಲ್ಪುನಂಚೊತ್ತನ ಪೆರ್ಮೆದ ಕಾರ್ಯಕ್ರಮ ಗ್ರಾಮೀಣ ಕ್ರೀಡೋತ್ಸವ ಕೆಸರ್ದ ಪರ್ಬ. ಮಾತಿರ್ಲ ಬಲೆ, ಯಾನ್ಲ ಬರ್ಪೆ, ಸೊಲ್ಮೆಲು.